ಯಾವನೇ ಯಾವನು SP ಅಂತೇಳಿ ಕರೆದಾಗ ಅಡಿಷನಲ್ SP ಬರ್ತಾರೆ, ನಾರಾಯಣ್ ಅಂತೇಳಿ. ಅವರು ಬಂದಾಗ ಮಾನ್ಯ ಮುಖ್ಯಮಂತ್ರಿಗಳು ಅವರ ವರ್ತನೆಯನ್ನು ಯಾರಾದರೂ ಗಮನಿಸಿರ್ಬೋದು. ಕಪಾಳ ಮೋಕ್ಷ ಮಾಡಲಿಕ್ಕೆ ಸಿದ್ದರಾಮಯ್ಯ ಮುಂದೋಗ್ತಾರೆ. ಅಷ್ಟೊತ್ತಿಗೆ ಆ ಅಡಿಷನಲ್ SP ಒಂದು ಹೆಜ್ಜೆ ಹಿಂದೆ ಹೋಗ್ತಾರೆ. ಹೋಗಿಲ್ಲ ಅಂದ್ರೆ ಇವತ್ತವರಿಗೆ ಕಪಾಳ ಮೋಕ್ಷ ಆಗಿರ್ತಿತ್ತು. ಇವರೇನ್ ತಿಳ್ಕೊಂಡಿದ್ದಾರೆ? ಪೊಲೀಸ್ನವರು ಇವರ ಗುಲಾಮರು ಅಂತ ತಿಳ್ಕೊಂಡಿದ್ದಾರಾ? ಮಾನ್ಯ ಸಿದ್ದರಾಮಯ್ಯನವರೇ, ಮಹಿಳಾ ಮೋರ್ಚಾದ ಕಾರ್ಯಕರ್ತರ ಹೇಗೆ ಬಂದರು ಅಂತಲೇ ನಿಮಗೆ ಗೊತ್ತಿಲ್ಲ. ನಿಮ್ಮ ಇಂಟೆಲಿಜೆನ್ಸ್ ಫೇಲ್ಯೂರ್ ಅಲ್ವಾ ಇದು? ಈ ಸಣ್ಣ ವಿಷಯಕ್ಕೇನೆ ಇಂಟೆಲಿಜೆನ್ಸ್ ನಿಮ್ಮದು ಸರಿಯಿಲ್ಲ. ನೀವು ಪೊಲೀಸ್ನವರ ಮೇಲೆ ಮುಗಿಬೀಳ್ತೀರಿ. ಆದರೆ ಕದ್ದು ಯಾರಿಗೂ ಗೊತ್ತಿಲ್ಲದಿದ್ದಂಗೆ ಬರ್ತಕ್ಕಂಥ ಭಯೋತ್ಪಾದಕರು ಹೇಗೆ ಬಂದರು ಈ ದೇಶಕ್ಕೆ ಅಂತ ಕೇಳ್ತೀರಲ್ಲ, ನಿಮಗೆ ನಾಚಿಕೆ ಆಗಲ್ವೇನ್ರಿ? ಮುಖ್ಯಮಂತ್ರಿಯಾಗಿ ನೀವು ಮತ್ತೇನು ನಿಮ್ಮದೇ ಪರಿಸ್ಥಿತಿ ಹಿಂಗಿದ್ರೆ ಈ ರಾಜ್ಯದ ಜನರಿಗೆ ಯಾವ ರಕ್ಷಣೆ ಕೊಡ್ತೀವಿ ನೀವು? ನಿಮ್ಮ ಇಂಟೆಲಿಜೆನ್ಸನ್ನೇ ಸರಿ ಇಲ್ಲ. ಇದು ಸಣ್ಣ ವಿಷಯಕ್ಕೆ. ಆದರೆ ದೇಶದಲ್ಲೇ ಆಗ್ತಕ್ಕಂಥ ಬೇರೆ ದೇಶದವರು ಕುತಂತ್ರದಿಂದ ಮಾಡ್ತಕ್ಕಂಥ ಇಂಥ ಚಟುವಟಿಕೆಗಳಲ್ಲಿ ನೀವು ದೇಶದ ಪ್ರಧಾನಿಯನ್ನ ಪ್ರಶ್ನೆ ಮಾಡ್ತೀರಿ ನೀವು. ಈಗ ನಿಮ್ಮ ಇಂಟೆಲಿಜೆನ್ಸ್ ಫೇಲ್ಯೂರ್ಗೆ ನಿಮ್ಮ ಉತ್ತರ ಏನು ತಿಳ್ಕೊಳ್ಳಿ. ನೀವಿವತ್ತು ಸಂಪಾದನೆ ಮಾಡಿರ್ತಕ್ಕಂಥದ್ದು ರಾಜ್ಯದಲ್ಲಿ ಕೇವಲ ಜನಾಕ್ರೋಶ ಮಾತ್ರ. ಇದು ಜನಾಕ್ರೋಶದ ಮತ್ತೊಂದು ಭಾಗ ಇವತ್ತು ನೀವು ಅನುಭವಿಸ್ತಾ ಇರೋದು. ಇನ್ನು ಮುಂದೆ ನೀವು ಎಲ್ಲೇ ಹೋದರೂ ಕೂಡ ನಿಮ್ಮ ಪರಿಸ್ಥಿತಿ ಹೀಗೆ ಇರುತ್ತೆ. ನೀವು ಎಲ್ಲೇ ಕಾರ್ಯಕ್ರಮ ಮಾಡಿದ್ರೂ ಕೂಡ ರಾಜ್ಯದ ಜನ ಇದೇ ರೀತಿ ಉತ್ತರವನ್ನು ನಿಮಗೆ ಕೊಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.